Hi friends, welcome back to new vlog Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವಾರ ಬಂದು ಇವತ್ತು ಯಾವ ವಾರ ಅಂತಂದರೆ ಸೋಮವಾರ, ಮಂಡೇ. ಇವತ್ತು ಮಂಡೇ ಮಾರ್ನಿಂಗ್ಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋಂಥದ್ದು. ನೋಡಿ, ನೀವು ನೋಡ್ತಾ ಇರ್ಬೋದು, ನಾನು ಎಣ್ಣೆ ಹಚ್ಬಿಟ್ಟಿದ್ದೀನಿ ತಲೆ ತುಂಬ ನೈಟು. ಯಾಕಂತಂದರೆ ಸುಮಾರು ಟೆನ್ ಡೇಸ್ ಮೇಲಾಗೋಗಿತ್ತು. ನಾನು ಇಲ್ಲಿ ಊರಿಗೆ ಹೋಗೋ, ನಾಳೆ ಊರಿಗೆ ಹೋಗ್ತೀನಿ ಅನ್ನುವಾಗ ಎಕ್ಸ್ಟ್ರಾ ಡೇ ನಾನು ಅವತ್ತಿನ ಒಂದು ಎಕ್ಸ್ಟ್ರಾ ಡೇ ನಾನು ವಾಶ್ ಮಾಡಿದ್ದಂಥದ್ದು, ಹೆಡ್ ವಾಶ್ ಮಾಡಿದ್ದಂಥದ್ದು, ಹೇರ್ ವಾಶ್ ಮಾಡಿದ್ದಂಥದ್ದು. ಅವತ್ತು ನಾನು ಎಣ್ಣೆನ ಅವತ್ತಿಂದ ಎಣ್ಣೆ ಹಚ್ಚಿಲ್ಲದೆ ಇದ್ದಿದ್ದು. ಇವತ್ತಿಗೂ ನಾನು ಹದಿನೈದು ದಿನ ಆಗೋಯ್ತು ಅನಿಸುತ್ತೆ, ನಾನಂತೂ ಎಣ್ಣೆನೇ ಅಪ್ಲೈ ಮಾಡಿಲ್ಲ ನನ್ನ ಹೆಡ್ಗೆ. ಹಾಗಾಗಿ ಸ್ವಲ್ಪ ಲೈಟಾಗಿ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು ಅಂತೇಳ್ಬಿಟ್ಟು ಎಣ್ಣೆನ ಹಚ್ಚಿ ಮಲ್ಕೊಂಡೆ. ಹಾಗೆ ಇವತ್ತು ಒಂದು ನನಗೆ ಇಷ್ಟ ಆಗಿ ನಾನು ತುಂಬಾ ಇಷ್ಟಪಟ್ಟು ಮಾಡ್ತಾ ಇರೋಂಥದ್ದು, ಊರಿಂದ ಬಂದು ಎರಡು ಮೂರು ದಿನದಲ್ಲೇ ಊರಿಂದ ಬಂದ ತಕ್ಷಣ ನಾನು ಅಂದ್ಕೊಂಡೆ ಫ್ರೈಡ್ ರೈಸ್ ಮಾಡೋಣ, ಮನೆಗೆ ಹೋದಾಗ ಏನು ತಿಂಡಿ ಮಾಡೋದು ಅಂತ ಒಂದು ಯೋಚನೆ ಬಂದಾಗ ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಆದರೆ ಚಿಕನ್ ತೊಗೊಂಬಂದಿದ್ದೆ ಅಲ್ವಾ, ಅದಾದಮೇಲೆ ಅದು ಇದು ಮನೇಲಿ ಇದ್ದಿದ್ದಂಥದ್ದು ಅದನ್ನೇ ಖಾಲಿ ಮಾಡೋದಾಗೋಯ್ತು. ಹಾಗಾಗಿ ಫಸ್ಟ್ ಅದೆಲ್ಲ ಖಾಲಿ ಆಗಲಿ ಅಂತೇಳಿ ಟೈಮ್ ತೊಗೊಂಡೆ. ಅದೆಲ್ಲ ಖಾಲಿ ಮಾಡಿಬಿಟ್ಟು ಹೊಸ ತರಕಾರಿ ತೊಗೊಂಬಂದು, ಅವಾಗೆಲ್ಲ ನ್ಯೂ ತರಕಾರಿ ಇರುತ್ತೆ, ಆವಾಗ ನಾನು ಫ್ರೈಡ್ ರೈಸ್ ಮಾಡಿದ್ರೆ ಆಗುತ್ತೆ ಅಂತೇಳಿ ತುಂಬಾ ಆಸೆಪಟ್ಟು ತರಕಾರಿನ ಹೋಗಿ ತೊಗೊಂಡು ಬಂದು ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಟೈಮ್ ತೊಗೊಂಡೆ ಅದಕ್ಕೆ, ಯಾಕಂದರೆ ಕೆಲವೊಂದು ಟೈಮಲ್ಲಿ ನನಗೆ ಹೋಗೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ಕಾಲು ನೋವು ಅಥವಾ ಸಮಥಿಂಗ್ ಏನಾದರೂ ಇರುತ್ತೆ, ಸಮ್ ರೀಸನ್ಸ್ ಏನಾದರೂ ಇದ್ದೇ ಇರುತ್ತೆ, ಹೋಗೋಕ್ಕಾಗದೆ ತರಕಾರಿ ತರೋಕ್ಕಾಗ್ದೇನೂ ಕೂಡ ಹಾಗೆ ಒಂದು ಎರಡು ದಿನ ಹೋಯ್ತು. ಹೀಗಾಗಿ ತುಂಬಾ ಡಿಲೇ ಆಗಿ ಆಸೆಯಿಂದ ಮಾಡ್ತಾ ಇರೋಂಥ ಫ್ರೈಡ್ ರೈಸು ನನಗೆ ತುಂಬಾ ಇಷ್ಟಪಟ್ಟು ಮಾಡ್ತಾರೆ ಅಂಥದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದು ಬಂದು ಫ್ರೈಡ್ ರೈಸ್ನ ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ, ನಾನು ಹೇಗೆ ಮಾಡ್ತೀನಿ ಅಂತ ವೀಡಿಯೋ ಮುಖಾಂತರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಷ್ಟ ಆದರೆ ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಡೇ ಹೇಗೆ ಹೋಗುತ್ತೆ, ಹಾಗೆ ನಾನು ಫ್ರೈಡ್ ರೈಸ್ನ ಹೇಗೆ ಮಾಡ್ತೀನಿ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ welcome back to once again new vlog Rani Kannada vlogs. Okay friends, ಇವಾಗ ಬನ್ನಿ ತರಕಾರಿ ಎಲ್ಲ ತೊಗೊಂಬಂದಿದ್ದೀನಿ ಸ್ವಲ್ಪನೇ ಮಟ್ಟಿಗೆ. ಯಾಕಂದರೆ ಇನ್ನೂ ಒಂದು ಪ್ಲ್ಯಾನ್ ಇದೆ ನನಗೆ, ಫುಲ್ಲು ನನಗೆ ಫ್ರಿಜ್ ಕ್ಲೀನ್ ಆಗಬೇಕು ಅನ್ನೋ ಒಂದು ಇಂಟೆನ್ಷನು. ಅದೆಲ್ಲ ಕ್ಲೀನ್ ಆಗೋವರೆಗೂ ತರಕಾರಿ ತರಬಾರ್ದು ತರಬಾರ್ದು ಅಂತ ಅವಾಯ್ಡ್ ಮಾಡಿದ ಕಾರಣ ಅಲ್ಲಿಗೂ ಸ್ವಲ್ಪ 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 ಮೇಲ್ಮೇಲೆ ತೊಗೊಂಬಂದೆ. ಸೊಪ್ಪು ಬೇಕೇ ಬೇಕಾಗಿರುತ್ತಲ್ವ, ಏನಂದರೆ ಈ ಪು ಏನಂತಂದರೆ ಕೊತ್ತಂಬರಿ, ಪುದೀನ, ಶುಂಠಿ ಬೇಕೇ ಬೇಕಾಗಿರುತ್ತೆ. ಮನೇಲಿ ಏನೇನು ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಈ ಪುದೀನ, ಶುಂಠಿ, ಕೊತ್ತಂಬರಿ ಇಲ್ಲದ ಯಾವ ಅಡುಗೆ ಯಾವ ತಿಂಡಿನೂ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಅದ್ರ ಮೇಲ್ ಮೇಲ್ ಮೇಲೆ ತೊಗೊಂಬಂದಿದೆ. ಬಟ್ ಇನ್ನೂ ಸ್ವಲ್ಪ ಆಲೂಗೆಡ್ಡೆ, ಬೀಟ್ರೂಟ್ ಆ ಥರದ್ದೆಲ್ಲ ಇತ್ತು. ಅದೆಲ್ಲ ಖಾಲಿಯಾಗಲಿ ಫುಲ್ಲು ನೀಟಾಗಿ ಒಂದು ಸಲ ಸರಿಯಾಗಿ ಒಂದು ಇನ್ನೂರು ಮುನ್ನೂರು ರೂಪಾಯಿದ್ದು ಎಲ್ಲ ತರಕಾರಿ ತಂದಿಡೋಣ ಅಂತ ಅಂದ್ಕೊಂಡೆ. ಬಟ್ ಆದರೆ ನನಗಂತೂ ನಿನ್ನೆ ಮೊನ್ನೆಯಿಂದನೂ ನಮ್ಮ ಆಶನ ಹೆಂಗೆ ಕೇಳ್ತಾ ಇದ್ದೆ ಗೊತ್ತಾ, ಆಶಾ ನಂಗೆ ಏನಾದ್ರು ತಿನ್ನಂಗಾಗಿದೆ, ನನ್ನ ಮನೇಲಿ ಏನಿದೆ ಹೇಳು ತಿನ್ನೋಕೆ ಸ್ನ್ಯಾಕ್ಸ್ ಕೊಡು ಅಂತ ನಾನೇ ಸಣ್ಣ ಮಗು ಆಗ್ಬಿಟ್ಟಿದ್ದೀನಿ ನಮ್ಮ ಆಶೆಗೆ. ಪಾಪ ಅವಳು ಅವಳು ಏನು ಮಾಡ್ತಾಳೆ, ಅವಳು ಅಮ್ಮನ ಅವಳೆ ಮಗು ಥರ ಅವಳು ಟ್ರೀಟ್ ಮಾಡ್ತಾಳೆ, ನಾನು ಅಮ್ಮನ ಥರ ಅವಳಿಗೆ ನನಗೇನಾದ್ರು ಸ್ನ್ಯಾಕ್ಸ್ ಬೇಕು ಕೊಡು, ಸ್ನ್ಯಾಕ್ಸ್ ಬೇಕು ಕೊಡು ಅನ್ನೋ ಥರ ಆಗೋಗ್ಬಿಡ್ತು. ನನಗೆ ಸ್ನ್ಯಾಕ್ಸ್ ಅಂತಂದರೆ ನನಗೆ ನಿಮ್ಮ ಜೊತೆಗೆ ನಾನು ಮುಂಚೆ ಎಲ್ಲನೂ ಈ ಥರ ನನಗೆ ಸ್ನ್ಯಾಕ್ಸ್ ಬಯಸ್ಕೊಂಡು ತಿಂತಿದ್ದು ಸ್ವಲ್ಪ ಕಮ್ಮಿನೇ ಅಂತಲೇ ಹೇಳ್ಬೋದು. ಹೊರಗಡೆಯಿಂದ ಚಿಪ್ಸ್ ತರೋಂಥದ್ದು, ಚಕ್ಲಿ ತರೋಂಥದ್ದು, ಖಾರ ತರೋಂಥದ್ದು, ಅಥವಾ ಬೇಕ್ರಿಂದ ಏನೇನೋ ತರೋಂಥದ್ದು ನಾನು ಆ ಅಭ್ಯಾಸ ಇತ್ತು, ಮನೇಲಿ ತಂದಿಟ್ಟಿದ್ದೆ ತಿಂತಾಯಿದ್ದೆ. ಬಟ್ ಆದರೆ ಈಗ ಏನಂದರೆ ನಾನೇ ಕೈಯಾರೆ ಮಾಡಿ ಅದು ವಿತ್ ನಿಮಗೂ ಕೂಡ ಶೇರ್ ಮಾಡೋದ್ರ ಮುಖಾಂತರ ನಾನು ಕೂಡ ಹೊಟ್ಟೆಗೆ ತಿನ್ನಲೇಬೇಕು, ನೀವು ಮಾಡಿ ಹಂಗೆ ಸೈಡ್ ಇಡೋದಕ್ಕಾಗೋದಿಲ್ಲಲ್ವ. ನಿಮಗೆ ಶೇರ್ ಮಾಡ್ತಾ ಅದು ನಾವು ತಿನ್ನೋದು ಆಗಿ ಅದು ಅಭ್ಯಾಸ ಆಗೋಗ್ಬಿಟ್ಟು ನನಗೆ ಗೋಬಿ ಮಂಚೂರಿ, ನಂಗೆ ಡ್ರೈ ಗೋಬಿ ಮಂಚೂರಿ ತಿನ್ನಬೇಕು ತಿನ್ನಬೇಕು ಅಂತ ತುಂಬ ಕ್ರೇವಿಂಗ್ ಆಗಿಬಿಟ್ಟು ನಿನ್ನೆ ಮೊನ್ನೆ ಅಂತೂ ನನಗೆ ಸಾಯಂಕಾಲ ಏಳು ಏಳುವರೆ ಆಗ್ಬಿಟ್ಟಿದೆ. ನಂಗೆ ಹೋಗ್ಬಿಟ್ಟು ಕೋಸ್ ತಂದುಬಿಡ್ಲಾ, ಎಲೆ ಕೋಸ್ ತಂದುಬಿಟ್ಟು ನನಗೆ ಗೋಬಿ ಮಂಚೂರಿ ಮಾಡಲೇಬೇಕು ಅನ್ನೋ ಥರ. ಹಾಗಾಗಿ ನಿನ್ನೆ ನಿನ್ನೆ ಮೊನ್ನೆ ಅಂತೂ ನಂಗಂತೂ ಎಷ್ಟು ಆಸೆ ಆಗಿತ್ತು ಅಂದರೆ ಈಗ ಡ್ರೈ ಗೋಬಿ ತಿನ್ನಬೇಕು ಅಂತ. ನನಗೆ ಗೋಬಿ ಮಂಚೂರಿಗೆಲ್ಲ ಎಲ್ಲ ಮಸಾಲೆ ಎಲ್ಲ ಹಾಕಿ ಟೊಮೊಟೊ ಕೆಚಪ್ಪು, ಈ ಸೋಯಾ ಸಾಸು, ಗ್ರೀನ್ ಚಿಲ್ಲಿ, ಶುಂಠಿ ಬೆಳ್ಳುಳ್ಳಿ ಈ ಥರದ್ದೆಲ್ಲ ಹಾಕಿ ಮಾಡೋದು ನಂಗೆ ಇಷ್ಟ ಆಗಲ್ಲ. ಡ್ರೈ ಗೋಬಿ ಇಷ್ಟ ಆಗುತ್ತೆ. ಅಷ್ಟೊಂದು ಆಸೆ, ಅಷ್ಟೊಂದು ಪ್ರಿಯವಾಗ್ಬಿಟ್ಟಿದೆ ನನಗೆ ಆ ಒಂದು ರೆಸಿಪಿ. ಹಾಗಾಗಿ ಅದನ್ನು ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಎಲೆಕೋಸು ತಂದಿದ್ದೀನಿ. ಆದರೆ ಶೇರ್ ಮಾಡ್ಕೊತೀನಿ, ಯಾಕಂದರೆ ಪ್ರತಿ ಸಲ ಸೇಮ್ ಟು ಸೇಮೇ ಆಗುತ್ತೆ. ನೀವು ಕೂಡ ಏನು ಚೇಂಜ್ ಇಲ್ಲ ನಿಮ್ಮ ಬ್ಲಾಗಲ್ಲಿ, ಸೇಮೇ ತೋರಿಸ್ತೀರ ಅಂತ ಹಾಗೆ ಹೇಗೆ ಅಂತ ಕೆಲವರು ಬಾಯಿಗೆ ಬಂದಂಗೆ ಮನ್ಸಿಗೆ ಬಂದಂಗೆ ಕಮೆಂಟ್ ಹಾಕ್ತಾರೆ. ನಾನು ಮನೇಲಿ ಏನು ಮಾಡ್ತೀನಿ, ನಂಗೆ ಇಷ್ಟ ಆಗೋದನ್ನು ಕೂಡ ಹೊಸ್ದಾಗಿ ಜಾಯ್ನ್ ಆಗಿರೋರು ಇರ್ತಾರೆ, ಹೊಸ್ದಾಗಿ ಸಬ್ಸ್ಕ್ರೈಬರ್ ಆಗಿರೋರು ಇರ್ತಾರೆ, ಹೊಸ್ದಾಗಿ ವ್ಯೂವರ್ಸ್, ನನ್ನ ಒಂದು ವೀಡಿಯೋನ ಹೊಸ್ದಾಗಿ ನೋಡ್ತಿರೋಂಥ ವ್ಯೂವರ್ಸ್ಗಾಗಿ ಅದು ಶೇರ್ ಮಾಡ್ದಂಗೆ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ನಾನು ನಾನು ಮಾಡೋಂಥ ರೆಸಿಪಿನ ಹಂಗೆ ವಿತ್ ಶೇರ್ ಮಾಡಿರ್ತೀನಿ. ಬಟ್ ಆದರೆ ಜನಗೂ ಕೆಲವರು ಏನು ಸ್ಪೆಷಲ್ ಇಲ್ಲ ಹಾಗೆ ಹೇಗೆ ಅಂತ ಹೇಳ್ತಾರೆ. ನಾನು ನನ್ನ ಒಂದು ಫ್ಯಾಷನ್ ಅಂತ ಅನ್ಕೋಬೋದು, ನನ್ನ ಒಂದು ಬೇಜಾರ ಕಳೆಯೋದಕ್ಕೆ, ನನ್ನ ಒಂದು ನೋವು ಮರಿಲಿಕ್ಕೆ ನಾನು ಮಾಡ್ತಿರೋಂಥ ಒಂದು ವ್ಲಾಗು. ದಯವಿಟ್ಟು ಇಷ್ಟ ಆದರೆ ಪ್ಲೀಸ್ ನೋಡಿ, ಖುಷಿಪಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿ. ನನಗೆ ಯಾರಿಗೋಸ್ಕರ ನಾನು ತುಂಬಾ ಈ ಪ್ರಪಂಚಕ್ಕೆ ಒಳ್ಳೇದು ಮಾಡಬೇಕು ಅಥವಾ ಪ್ರಪಂಚನ ಏಳ್ಗೆ ತಂದುಬಿಟ್ಟು ನಾನು ಉದ್ಧಾರ ಮಾಡಿಬಿಡ್ತೀನಿ ಅಥವಾ ಈ ಪ್ರಪಂಚ ನಾನೇ ಎಲ್ಲ ಪ್ರಧಾನ ಅಂತಂದು ಮೋದಿ ಮೋದಿ ಥರ ನಾನು
ದೇಶನ.
ಎಲ್ಲ ಆಳ್ವಿಕೆ ಮಾಡ್ತೀನಿ ಅಂತ ನಾನು ವ್ಲಾಗ್ ಮಾಡ್ತಾ ಇಲ್ಲ. ನನ್ನ ಮನೆಯಲ್ಲಿ ಏನಿದೆ ಆಗು ಹೋಗುಗಳನ್ನ ಸಾಧ್ಯವಾದಷ್ಟು ಒಂದು ಸೋಷಿಯಲ್ ಸೋಷಿಯಲ್ ಮೀಡ್ಯಾದಲ್ಲಿ ನಾನು ಶೇರ್ ಮಾಡ್ಕೊತಾರೆ ಅಂಥದ್ದು. ನನ್ನ ಮನೇಲಿ ಏನು ನಡೀತೋ ಅದನ್ನಷ್ಟೇ ನಾನು ಆದಷ್ಟು ಶೇರ್ ಮಾಡ್ತೀನಿ. ಅದು ಬಿಟ್ಬಿಟ್ಟು ನಾನು ಯಾರನ್ನೂ ಉದ್ಧಾರ ಮಾಡ್ತೀನಿ ಅಂತನೋ ಅಥವಾ ಏನೋ ಇನ್ನೇನೋ ಅರ್ನಿಂಗ್ ಬರುತ್ತೆ ಅಂತನೋ ಇನ್ನೊಂದು ಯಾವುದೂ ಇಲ್ಲ. ನನಗೊಂದು ಖುಷಿ ಕೊಡುತ್ತೆ ಈ ಒಂದು ವ್ಲಾಗ್ ಮಾಡೋದ್ರಿಂದ, ಒಂದು ಫ್ರೆಂಡ್ಸ್ ಜೊತೆ ಮಾತಾಡಿದೆ ಅನ್ನೋ ಒಂದು ಫೀಲ್ ಕೊಡುತ್ತೆ. ಹಾಗಾಗಿ ನಾನು ಮಾಡ್ತಿರೋಂಥದ್ದು ಈ ವ್ಲಾಗು. ಹಾಗಾಗಿ ನಾನು ಮನೇಲಿ ಏನು ಮಾಡೋದು ಮಾಡ್ತೀನೋ ಏನು ನಡೆಯುತ್ತೋ ಅದನ್ನು ಚಿಕ್ಕ ಪುಟ್ಟದಾಗಿ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ಬಾಯಿಗೆ ಬಂದಂಗೆ ಮನ್ಸಿಗೆ ಬಂದಂಗೆ ಕಮೆಂಟ್ ಹಾಕಬೇಡಿ. ಹಾಕಿದರೆ ಪಾಸಿಟಿವ್ ಆಗಿ ಒಳ್ಳೇದು ಹಾಕಿ, ನಮಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಹಾಗೆ ಒಂದು ಲೈಕ್ ಮಾಡಿ, ನಾನು ಮಾಡೋ ವೀಡಿಯೋ ನನಗೂ ಕೂಡ ನೀವು ಲೈಕ್ ಕೊಡೋದ್ರಿಂದ ಇನ್ನೂ ಇನ್ನೂ ಒಳ್ಳೆ ವೀಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ನೀವು ಆ ಥರ ಕಮೆಂಟ್ ಹಾಕಿದ ತಕ್ಷಣ ನಾನು ಎಲ್ಲಿಂದ ತಂದು ಏನು ಅಂತ ನಾನು ಹೊಸ್ದಾಗೇನೋ ಕ್ರಿಯೇಟ್ ಮಾಡೋದಕ್ಕೆ ಆಗೋದಿಲ್ಲ. ಓಕೆನಾ? ಓಕೆ, ಇಷ್ಟು ಹೇಳ್ತಾ ನನಗೆ ತಿಳಿದಷ್ಟು, ನನಗೆ ಅನಿಸಿದಷ್ಟು, ನನಗೇನು ಗೊತ್ತಾಗಿದೆಯೋ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಒಂದು ನೋವು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಜಾಸ್ತಿ ಮಾತಾಡೋದು ಬೇಡ, ಇಲ್ಲಿಗೆ ಆರು ನಿಮಿಷದ ಮೇಲಾಗೋಗ್ಬಿಡ್ತು, ನನ್ನ ಮಾತೇ ಆಗೋಯ್ತು. ಇವಾಗ ಬನ್ನಿ, ನಾನು ಫ್ರೈಡ್ ರೈಸ್ ಹೇಗೆ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ತೀನಿ. ಇದು ಹೊಸ್ದಾಗಿ ಯಾರೇ ಜಾಯ್ನ್ ಆಗಿದ್ರು, ನನ್ನ ಒಂದು ವ್ಲಾಗಿಗೆ ಯಾರು ಹೊಸ್ದಾಗಿ ವ್ಯೂವರ್ಸ್ ಬಂದಿರ್ತಾರೆ, ಹೊಸ್ದಾಗಿ ಸಬ್ಸ್ಕ್ರೈಬರ್ಸ್ ಆಗಿರ್ತಾರೆ, ಎಷ್ಟು ಜನ ಆಗಿದ್ರು ಕೂಡ ಪರವಾಗಿಲ್ಲ, ಅವ್ರಿಗೋಸ್ಕರ ನಾನು ಮಾಡ್ತಿರೋಂಥ ಈ ಒಂದು ರೆಸಿಪಿ ಅಂತ ತಿಳ್ಕೊಂಡು ಇದನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇರೋಂಥದ್ದು. ಓಕೆನಾ? ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿ. ಓಕೆ, ಟೇಕ್ ಕೇರ್, ಬನ್ನಿ, ಟೆನ್ಷನ್ ಮಾಡ್ಕೋಬೇಡಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಅಡುಗೆ ಮನೆಗೆ ಹೋಗೋಣ, ಕಿಚನ್ಗೆ ಹೋಗೋಣ, ಹೇಗಿದೆ ಅಂತ. ಇವತ್ತು ನನ್ನ ಒಂದು ಹೊಸ ಹೇರ್ ಸ್ಟೈಲ್ ಆಗಿಬಿಟ್ಟಿದೆ, ಇದು ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಹೇರ್ ಬಿಟ್ಟಿಲ್ಲ, ಆಯಿಲ್ ಆಯಿಲ್ ಹಾಕಿದ್ದೀನಲ್ವ, ಹಾಗಾಗಿ ಹೇರ್ ಬಿಟ್ಟಿಲ್ಲ. ನಂದು ಪುಟ್ಟ ಕೂದಲು, ಏನು ಮಾಡೋದಕ್ಕಾಗೋದಿಲ್ಲ. ಬನ್ನಿ.
ಇಲ್ಲಿ ಫಸ್ಟು ಅಕ್ಕಿ ಇಟ್ಬಿಟ್ಟು ಆಮೇಲೆ ಫ್ರೈಡ್ ರೈಸಿಗೆ ಏನೇನು ಬೇಕೋ ತರಕಾರಿನ ನಿಧಾನಕ್ಕೆ ಹೆಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟು ನಾನು ಅಕ್ಕಿನ ತೊಳೆದು ವಾಶ್ ಮಾಡಿ ನಾನು ಕುಕ್ಕರಲ್ಲಿ ಇಡ್ತಾ ಇರೋಂಥದ್ದು. ಪ್ರತಿ ಸಲವೂ ನಾನು ಕುಕ್ಕರಲ್ಲೇ ಅನ್ನ ಮಾಡೋಂಥದ್ದು.
ನೋಡಿ, ಕೋಸ್ ತೊಗೊಂಬಂದಿದ್ದೀನಿ, my favourite ಕೋಸ್ ಆಗಿಬಿಟ್ಟಿದೆ. ಹಾಗೆ ಸ್ವಲ್ಪ ಬೀಟ್ರೂಟು ತೊಗೊಂಡ್ಬಂದೆ ಒಂದು ಅರ್ಧ ಕೆ ಜಿ. ಸೊ ಸ್ವಲ್ಪನೇ ತೊಗೊಂಬರ್ತಾ ಇದ್ದೀನಿ, ಒಂದನೇ ತಾರೀಕು ಮೇಲೆಲ್ಲ ತೊಗೊಂಡು ಬರೋಣ. ಹಾಗೆ ಈ ಒಂದು ಫ್ರೈಡ್ ರೈಸಿಗೆ ಇದನ್ನು ಮಸ್ಟ್ ಆ್ಯಂಡ್ should ಬೇಕೇ ಬೇಕು. ಹಾಗೆ ಕ್ಯಾರೆಟು, ಬೀನ್ಸು, ನನಗೆ ಈ ಥರ ಬೀನ್ಸ್ ಇಷ್ಟ ಆಗಲ್ಲ, ಇನ್ನೊಂಥರ ಈ ಕಲರಲ್ಲಿ ಬರುತ್ತಲ್ಲ, ಊಟಿ ಬೀನ್ಸ್ ಅಂತ ಹೇಳ್ತಾರೆ, ಆ ಬೀನ್ಸೇ ಸಿಗಲ್ಲ ಇಲ್ಲಿ, ನನಗೆ ಅದಿಷ್ಟ. ಈ ಥರ ಬೀನ್ಸ್ ಏನು ಮಾಡೋಕ್ಕಲ್ಲ, ಅನಿವಾರ್ಯ ಅಂದರೆ ಮಾತ್ರ ಫ್ರೆಶ್ ಇದೆ ಅಂತ ತೊಗೊಂಬಂದಿರೋದು. ಇದಕ್ಕೇನು ಆಲೂಗೆಡ್ಡೆ ಹಾಕೋದು ಯಾರು ನೋಡಿಲ್ಲ, ನಾನು ಹಾಕೋದು ಇಲ್ಲ.
ಈ ಫ್ರೈಡ್ ರೈಸ್ ಮಾಡಲಿಕ್ಕೆ ಎಷ್ಟು ಫ್ರೆಶ್ ತರಕಾರಿ ಇರುತ್ತೋ ಅಷ್ಟು ಚೆನ್ನಾಗೇ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಮಾಡಿರೋಂಥ ಪ್ರಕಾರ, ನಾನು ಟೇಸ್ಟ್ ಮಾಡಿರೋಂಥ ಪ್ರಕಾರ ಈ ಫ್ರೈಡ್ ರೈಸು ಅಂದರೆ ಇನ್ನು ಫ್ರೆಶ್ ಆಗಿರೋಂಥ ತರಕಾರಿ ಇತ್ತು ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲಿ ಕ್ಯಾಪ್ಸಿಕಮ್ ಇದ್ರಂತೂ ಇನ್ನೂ ತುಂಬಾ ಟೇಸ್ಟ್. ಅದರಲ್ಲೂ ಈ ಮಸ್ಟರ್ಡ್ should ಈ ಎಲೆಕೋಸು ಹಾಕಲೇಬೇಕು. ಮನೆಯಲ್ಲಿ ಏನೆಲ್ಲ ತರಕಾರಿ ಇತ್ತು ಅಂತಂದ್ರೂ ಕೂಡ ನೀವು ಇದಕ್ಕೂ ಜಾಸ್ತಿ ಐಟಮ್ಸ್ ಕ್ಯಾಬೇಜ್ ಆ ಥರ ಎಲ್ಲ ಇದ್ದರೂ ಹಾಕ್ಬೋದು, ಆಪ್ಷನಲ್ಲು. ಈ ಆಲೂಗೆಡ್ಡೆ ಎಲ್ಲ ಹಾಕೋವಂಥದ್ದು. ನನಗೆ ಆಲೂಗೆಡ್ಡೆ ಹಾಕೋ ಇಷ್ಟ ಆಗಲಿಲ್ಲ, ಅದಕ್ಕೆ ಆಲೂಗೆಡ್ಡೆ ಏನೋ ಹಾಕೋದಕ್ಕೆ ಹೋಗಲಿಲ್ಲ. ಮನೇಲಿ ಇದೆ ಅದೇ ಅಂತಲೇ ಏನಿಲ್ಲ, ಇಷ್ಟಿತ್ತು ಅಂದರೆ ತುಂಬಾ ಬೆಟರ್ ಆಗಿರುತ್ತೆ. ನಾನು ಈ ತರಕಾರಿ ಹೆಚ್ಚುವಾಗ ಸ್ವಲ್ಪ ಕೈ ಕೊಯ್ಕೊಂಡ್ಬಿಡ್ತು ಅಂದರೆ ನಾನು ಕಟ್ ಮಾಡುವಾಗ ಕೊಯ್ದಿರೋದಲ್ಲ, ಅದು ಮೇಲ್ಗಡೆ ಲೇಯರೇನೇ ಸ್ವಲ್ಪ ಶಾರ್ಪ್ ಇದೆ, ಅದು ಹಿಂಗೆ ಚಾಕು ಇಟ್ಕೊಂಡು ಕಟ್ ಮಾಡುವಾಗ ಸ್ವಲ್ಪ ಕೊಯ್ದುಬಿಡ್ತು.
ಫ್ರೆಂಡ್ಸ್, ಇವಾಗ ನಾನು ಸ್ಟವ್ ಹಚ್ಚಿ ಒಂದು ಪ್ಯಾನ್ನ ಇಟ್ಟಿದ್ದೀನಿ. ಇವಾಗ ಫ್ರೈಡ್ ರೈಸ್ಗೆ ಒಗ್ಗರಣೆ ಹಾಕ್ಕೊಳ್ಳಿಕ್ಕೆ ಇವಾಗ ಇದು ಇದರಲ್ಲಿರೋಂಥ ನೀರಿನ ಅಂಶ ಎಲ್ಲ ಕೂಡ ಡ್ರೈ ಆಗಲಿ. ನೀರಿನ ಅಂಶ ಎಲ್ಲ ಹೋಗಿದೆ ಆಲ್ಮೋಸ್ಟ್ ಎಲ್ಲ, ನೀವು ನೋಡ್ಬೋದು, ಕಾಣ್ತಾ ಇದೆ ಅನಿಸುತ್ತೆ. ಫ್ರೆಂಡ್ಸ್, ಇವಾಗ ನಾನು ಯಾವ್ಯಾವ ತರಕಾರಿ ಹಾಕ್ಕೊತೀನಿ ಅಂತಂದರೆ ಈ ಒಂದು ಬೀನ್ಸ್, ಹಾಗೆ ಈ ಒಂದು ಕ್ಯಾರೆಟ್, ಹಾಗೆ ಈ ಕೋಸ್ನ ಹಾಕ್ಕೊತೀನಿ. ಈ ಕ್ಯಾಪ್ಸಿಕಮ್ಮ ನೆಕ್ಸ್ಟ್ ಹಾಕ್ಕೊತೀನಿ, ಹಾಗಾಗಿ ಒಂದೊಂದನ್ನೇ ಹಾಕ್ಕೊತೀನಿ. ಇವಾಗ ಎಣ್ಣೆ ಕಾದಿದೆ ನೋಡಿ.
ಈ ತರಕಾರಿ ಎಲ್ಲ ಎಣ್ಣೆಯಲ್ಲಿ ಒಂದು ಐದು ನಿಮಿಷ ಬೆಂದ ನಂತರ ನೆಕ್ಸ್ಟ್ ತರಕಾರಿ ಹಾಕೋಬೇಕಾಗುತ್ತೆ.
ಒಂದು ಕ್ಯಾಪ್ಸಿಕಮ್ ಹಾಗೆ ಹಸ್ರುಗಾಯಿ ಹಾಗೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊತೀನಿ. ಇವಾಗ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ಳೋ ಅಂಥದ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊತೀನಿ. ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಬೇಕು ಅಂದರೆ ಮತ್ತೆ ಆ್ಯಡ್ ಮಾಡ್ಕೋಬೋದಲ್ವಾ ಫ್ರೆಂಡ್ಸ್. ಇದು ಸ್ವಲ್ಪ ಬೆಂದ್ಕೊಳ್ಳಿ. ನೋಡಿ, ಈ ಕರಿ ಮೆಣಸಿದೆ ಅಲ್ವಾ, ಈ ಕರಿ ಮೆಣಸನ್ನ ಪುಡಿ ಮಾಡ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಬೆಂದ್ಕೊಳ್ಳಿ. ನೋಡಿ, ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಏನಾಗಿದೆ ನೋಡೋಣ. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ red chilli powder, red chilli ಹಾಕೋಬೇಕು. ಒಂದು ಸ್ಪೂನು ರೆಡ್ ಚಿಲ್ಲಿ ಹಾಕ್ಕೊತೀನಿ, ಸ್ವಲ್ಪ ಸ್ಪೈಸಿಗೆ, ಖಾರಕ್ಕೋಸ್ಕರ. ಒಂದು ಸ್ಪೂನು ಸೋಯಾ ಸಾಸ್. ಫ್ರೆಂಡ್ಸ್, ಇವಾಗ ಇದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊತೀನಿ, ಮಿಕ್ಸ್ ಮಾಡಿಕೊಂಡು. ಇವಾಗ ಈ ಒಂದು ಪುದೀನ, ಸ್ವಲ್ಪ ಕೊತ್ತಂಬರಿ ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಈ ಕರಿ ಮೆಣಸು ಹಾಕ್ತಾ ಇದ್ದೀನಿ. ಆಶಾ ಆಯ್ತು ಬಾ.
ಹಾಂ, ಹಾಕಿ.
ಹಾಂ
ಅನ್ನ ಕಲಸ್ಬೇಕಾದ್ರೆ ಕೈ ಜಾಸ್ತಿ ಕಲ್ಸ್ಬಿಡ್ತೀಯ.
ಹಾಂ ಇವಾಗ ಎಲ್ಲ ಆ್ಯಡ್ ಮಾಡುವಂಥದ್ದು.
ಜಾಸ್ತಿ ಹಾಕಿ ಮಾಡೋಕ್ಕಾಗಲ್ಲ.
ಫ್ರೆಂಡ್ಸ್, ಇವಾಗ ಸ್ವಲ್ಪ ನೋಡ್ಕೊಂಡು ಹಾಕ್ಬೇಕಂತೆ, ಹಾಕ್ತೀನಿ.
ಪಾತ್ರೆಗಳು ಕಾಣೋದಕ್ಕೆ ತಟ್ಟೆಗೆ ಹಾಕಿದ್ರೆ.
ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡಿ ಆಶಂಗ ಹಾಕ್ಕೊಡೋದು ಈಗ. ಹ್ಞೂ ಸ್ವಲ್ಪ ಸ್ವಲ್ಪ ಉಪ್ಪು ಕಮ್ಮಿ, ಸ್ವಲ್ಪ ಉಪ್ಪು ಹಾಕ್ತೀನಿ ಫ್ರೆಂಡ್ಸ್. ಇದು ಇವಾಗ ಇವಾಗ ಆಗಿದೆ. ಆಶಂಗ ಹಾಕ್ಕೊಡೋಣ ಫಸ್ಟ್.
ಸ್ವಲ್ಪ ಸಾಕು. ಹಾಂ, ಸಾಕು.
ಇದು ಕೂಕುಗೆ ಫ್ರೆಂಡ್ಸ್
ಹುಷಾರು ಕೈ.
ನೋಡಿ. ಕುಕ್ಕು ಕುಕ್ಕು ಮರಿ ಹೇಗಿದೆ ಟೇಸ್ಟ್ ಮಾಡಿ ಹೇಳು ಮರಿ.
ಅಲ್ಲಿ ತಿಂತಾಳೆ.
ನೋಡಿ ಫ್ರೆಂಡ್ಸ್, ಪಾಪು ಇದ್ರ ಪಾಪ ಇಟ್ಕೊಳ್ಳೋ ಇಟ್ಕೊಳ್ಳೋದು ಮಾಡ್ತೀನಿ. ಅಲ್ಲೊಳ್ಳೆ ಸುಮೈಲ್ ಹೇಗಿದೆ ಅಂತ ತಮೇಲು ತಿಂದ ಟೇಸ್ಟ್ ಹೇಗಿದೆ ಹೇಳ.
ಅಲ್ಲಿ ಹೇಳ್ತೀವ.
ನಗು ಬರುತ್ತೆ ಏನಕ್ಕೆ? ನನ್ನ ನೋಡಿದ್ರೆ ನಗು ಬರುತ್ತೆ ಕುಕ್ಕು ಮರಿಗೆ. ನಕ್ಕರೆ ಖುಷಿ ಆಗುತ್ತೆ.
ಚೆನ್ನಾಗೈತಲ್ಲ.
ನೋಡೋಕ್ಕೆ ಚೆನ್ನಾಗಿದೆ ಅಂತೆ.
ಟೇಸ್ಟ್ ಮಾಡಿ. ಹ್ಞೂ,
ಚೆನ್ನಾಗಿದ್ಯಾ?
ಸೂಪರ್.
ನಾನು ಹಾಕೊಂಬರ್ತೀನಿ ಫ್ರೆಂಡ್ಸ್, ಹೇಗಿದೆ ನೋಡುವ. ಚೆನ್ನಾಗಿದ್ಯಾ? ನಾನು ಕೂಡ ಟೇಸ್ಟ್ ಮಾಡಿ ಹೇಳುವ ಹೇಗಿದೆ. ಓ my goodness, ನೋಡಿ ಎಷ್ಟು ಚೆನ್ನಾಗಿದೆ ನೋಡುವ. ಹ್ಞೂ
ಎಲ್ಲಿ ಹೋಗ್ತಾ ಇದೆಯಾ?
ಸೂಪರ್.
ಫ್ರೈಡ್ ರೈಸ್ ತಿಂದಾದ ನಂತರ ಚೆನ್ನಾಗಿ ಒಂದು ರೌಂಡ್ ನಿದ್ದೆ ಹೊಡೆದೆ ನಾನು. ಊರಿಂದ ಬಂದಾಗಿಂದ ಸ್ವಲ್ಪ ಊರಿಂದ ಒಂದು ನಾಲ್ಕೈದು ಅವರು ಜಾಸ್ತಿ ಪ್ರಯಾಣ ಮಾಡಿದೆ ಅಂತ ಅನಿಸಿದೆ ಅಲ್ವಾ, ಹಾಗಾಗಿ ಆವಾಗಿಂದ ಸ್ವಲ್ಪ ರೆಸ್ಟ್ ತಗೊಳೋ ಥರ ಒಂದೊಂದು ಅವರ್ ಮಲ್ಕೊತಾ ಇರ್ತೀನಿ. ಹಾಗಾಗಿ ಚೆನ್ನಾಗಿ ನಿದ್ದೆ ಅಂತೂ ಬಂತು. ಇವಾಗ ಫ್ರೆಶ್ ಅಪ್ ಆಗಿ ಇವಾಗ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಅದರಲ್ಲೂ ಈ ಒಂದು ಗೋಬಿ ಮಂಚೂರಿ, ಡ್ರೈ ಗೋಬಿ ತಿನ್ನಬೇಕು ಅಂತ ತುಂಬಾ ಆಸೆ ಆಗ್ತಾಯಿತ್ತು. ಅದಕ್ಕೆ ಜ್ಯೂಸ್ ಮಾಡೋಣ ಅಂತ ಹೇಳಿ ಬಂದೆ ಅಡುಗೆ ಮನೆಗೆ. ಮನೆಯಲ್ಲಿ ಸ್ವಲ್ಪ ಕರ್ಬೂಜ ಹಣ್ಣಿತ್ತಲ್ವ
ಫ್ರೆಂಡ್ಸ್, ಇದು ಬಂದು ಕರ್ಬೂಜ ಹಣ್ಣು, ಕರ್ಬೂಜ ಅಂತ ಹೇಳ್ತಾರಲ್ವ, ಈ ಹಣ್ಣಿಂದ ಜ್ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಊರಿಗೆ ಹೋಗೋಕ್ಕಿಂತ ಮುಂಚೆ ನೂರು ರೂಪಾಯಿಗೆ ಅದೆಷ್ಟು ಐದು ಕೆ ಜಿ ಏನೋ ಕೊಡ್ತಾಯಿದ್ರು. ನಾನು ಐವತ್ತು ರೂಪಾಯಿಗೆ ಏನೋ ತೊಗೊಂಬಂದೆ. ಹ್ಞೂ, ನೂರು ರೂಪಾಯಿಗೆ ನಾಲ್ಕು ಕೆ ಜಿ ಏನೋ ಕೊಡ್ತಾಯಿದ್ರು. ಐವತ್ತು ರೂಪಾಯಿಗೇನೋ ನಾನು ಎರಡು ಕೆ ಜಿ ತೊಗೊಂಬಂದೆ. ಅದಿದೆ ಹಂಗೆ ಜಾಸ್ತಿ ಯಾವುದು ಮೆತ್ತಗಾಗಿದೆ ನೋಡಿಕೊಂಡು ಇದನ್ನು ಮಾಡುವ.
ವಾವ್, ಸಖತ್ತಾಗಿದೆ friends, smell smell is very good. ಮನೇಲಿ ಈ ಒಂದು ಹಣ್ಣು ಈ ಒಂದು ಹಣ್ಣು ಇತ್ತು ಅಂತಂದರೆ ಫ್ರೆಂಡ್ಸ್ ಯಾವ ಥರ ಸ್ಮೆಲ್ ಬರುತ್ತೆ ಅಂದರೆ ವಾವ್, ಆ ಸ್ಮೆಲ್ಲಿನ ಒಂದು ಆ ಅರೋಮಾನೇ ಒಂಥರ. ಹಣ್ಣು ಕೊ ಹಣ್ಣಾಗಿರುತ್ತಲ್ವ, ಎಷ್ಟು ಚೆನ್ನಾಗಿ ಒಂಥರ ಸ್ಮೆಲ್ ಬರುತ್ತೆ ಅಂದರೆ ಜ್ಯೂಸ್ ಕುಡಿತೀವಲ್ಲ ಅದಕ್ಕಿಂತನೂ ಕೂಡ ಅದರ ಒಂದು ಸ್ಮೆಲ್ಲೇ ಟೇಸ್ಟ್, ಟೇಸ್ಟಿಗಿಂತ ಜ್ಯೂಸ್ ಟೇಸ್ಟಿಗಿಂತನೂ ಕೂಡ ಸ್ಮೆಲ್ಲಿನ ಒಂದು ಆ ಅರೋಮ ಇರುತ್ತಲ್ವ, ಅದು ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ. ನನಗಂತೂ ಈ ಒಂದು ಏನಿದೆಯಲ್ಲ ಕರ್ಬೂಜ ಹಣ್ಣಿನ ಒಂದು ಸ್ಮೆಲ್ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ಹಣ್ಣು ತಂದು ಮರ್ತುಬಿಟ್ಟು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಹೋಗೋದಕ್ಕಿಂತ ನಾನು ಊರಿಗೆ ಹೋಗೋದಕ್ಕಿಂತ ಮುಂಚೆ ಎರಡು ಹಣ್ಣು ಖಾಲಿ ಮಾಡಿದ್ದೆ. ಇನ್ನೆರಡು ಹಣ್ಣು ಸ್ವಲ್ಪ ಗಟ್ಟಿ ಇತ್ತು ಅಂತೇಳಿ ಹಾಗೆ ಬಿಟ್ಟಿದ್ದೆ. ಇದನ್ನು ಕಟ್ ಮಾಡಲಿಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಮನೆ ಬಟ್ಟೆ ಕ್ಲೀನಿಂಗು ಈ ಥರನೇ ಆಗೋಗಿತ್ತು. ಹಾಗಾಗಿ ಗೋಬಿ ಮಂಚೂರಿ ಮಾಡಬೇಕು, ಡ್ರೈ ಗೋಬಿ ಅಂತೇಳಿ ಎಲೆಕೋಸನ್ನು ಕೂಡ ತೊಗೊಂಡು ಬಂದಿದ್ದೆ. ಬಟ್ ಅದನ್ನು ಮಾಡೋದಕ್ಕೆ ಟೈಮ್ ಹಿಡಿಯುತ್ತೆ, ಸಾಕಾದಂಗಾಗಿದೆ ಅಂತೇಳ್ಬಿಟ್ಟು ಈ ಹಣ್ಣು ಬೇರೆ ವೇಸ್ಟ್ ಆಗಿಬಿಡುತ್ತೆ, ಹಣ್ಣನ್ನ ಖಾಲಿ ಮಾಡೋಣ ಜ್ಯೂಸ್ ಮಾಡಿ ಅಂತೇಳ್ಬಿಟ್ಟು ಫಸ್ಟ್ ಹಣ್ಣನ್ನು ನಾನು ಕಟ್ ಮಾಡಿ ನೀಟಾಗಿ ಅದ್ರದ್ದು ಸಿಪ್ಪೆಲ್ಲ ತೆಗೆದು ಜ್ಯೂಸ್ ಮಾಡಲಿಕ್ಕೆ ಹೊಸ ಜಾರ್ನ ತೊಗೊಂಬಂದಿದ್ದಂಥದ್ದು. ಈ ಮೀಶೋದಿಂದ ತೊಗೊಂಬಂದಿದ್ದು ಕೂಡ ಇತ್ತು, ಬಟ್ ಆದರೆ ಅದನ್ನು ಮತ್ತೆ ರೆಡಿ ಮಾಡಿಸೋ ಆ ಥರ ಆಗೋಗ್ಬಿಟ್ಟಿದೆ. ಏನಕ್ಕೆ ಅಂದರೆ ನಾನು ರಫ್ ಯೂಸ್ ಮಾಡಿಬಿಟ್ಟೆ. ಆ ಮಾಲೆನೂ ಅಷ್ಟೊಂದು ವರ್ಸ್ಟಾಗೇನಿಲ್ಲ, ನಾವು ಯೂಸ್ ಹೇಗೆ ಮಾಡ್ತೀವಲ್ಲ ಆ ರೀತಿ ಬರುತ್ತೆ. ಯಾವುದೇ ಆಗಲಿ ಪ್ರಪಂಚದಲ್ಲಿ ಯಾವುದೂ ಗ್ಯಾರಂಟಿ ಇಲ್ಲ ಅಲ್ವಾ. ಇವಾಗ ನೋಡ್ತಾ ಇದ್ದೀರಲ್ವ ನ್ಯೂಸ್ಗಳಲ್ಲಿ ಯಾವ್ಯಾವ ಥರ ಟ್ರೆಂಡಿಂಗ್ ಎಲ್ಲ ಓಡ್ತಾ ಇದ್ದಾವೆ, ಬ್ಯಾಡ್ ನ್ಯೂಸ್ಗಳು ಆ ಥರ ಇರುವಾಗ ಈ ವಸ್ತು ಯಾವುದು ಲೆಕ್ಕ ಅಲ್ವಾ. ಹಂಗಾಗಿ ಏನು ಅಂತಂದರೆ ಆ ಜಾರ್ ಹೇಗೆ ಕೆಟ್ಟೋಯ್ತು ಅಂತಂದರೆ, ಈ ಒಂದು ಎ ಬಿ ಸಿ ಜ್ಯೂಸನ್ನ ನಾನು daily A B C juice ಕುಡಿಯೋದ್ರಿಂದ ಮಿಕ್ಸಿಗೆ ಹಾಕಿ ಹಾಕಿನೇ ಅರ್ಧ ಹೋಯಿತು. ಹಂಗಾಗಿ ನಾನು ಜ್ಯೂಸ್ ಮಾಡಲಿಕ್ಕೆ ಅಂತಲೇ ತೊಗೊಂಬಂದಿದ್ದಂಥ ಒಂದು ಹೊಸ ಜಾರು, ಅದು ರೆಡಿ ಮಾಡ್ಸೋದಕ್ಕೆ ನಿಂತ್ಕೊಂಡು ಟೈಮ್ ಕೊಡೋದಕ್ಕಾಗದೆ ಹತ್ತತ್ರ ಆ ರೆಡಿ ಮಾಡ್ಸೋದಕ್ಕಂತ ಹೋದರೆ ಇನ್ನೂರು ರೂಪಾಯಿ ಅಂತೂ ಹೋಗೇ ಹೋಗುತ್ತೆ. ಅದಕ್ಕೆ ಅದ್ರ ಬದಲು ಒಂದು ಹೊಸ ಜಾರನ್ನೇ ತೊಗೊಂಬಿಡ್ಬೋದು ಅಂತೇಳ್ಬಿಟ್ಟು ಬೈ ಮಾಡಿದ್ದಂಥದ್ದು ಅಂಗಡಿಲೇ. ಹಾಗೆ ಇದನ್ನು ಸೈಡಿಗೆ ಎತ್ತಿಟ್ಟಿದ್ದೀನಿ, ಟೈಮ್ ನೋಡ್ಕೊಂಡು ಯಾವಾಗಾದ್ರೂ ಅದನ್ನು ಏನು ಮೀಶೋದಿಂದ ಬೈ ಮಾಡಿರೋಂಥ ಒಂದು ಜಾರ್ ಇದೆ ಅಲ್ವ, ಅದನ್ನು ಕೂಡ ರೆಡಿ ಮಾಡಿಸ್ಬೇಕು. ಎರಡಾಗುತ್ತೆ, ಒಂದು ಜ್ಯೂಸ್ಗಂತಲೇ ಎತ್ತಿಡಬೇಕು, ಒಂದು ಚಟ್ನಿ ಸಾಂಬಾರ್ದು ಖಾರ ಮಸಾಲೆ ಅರಿಯೋದಕ್ಕೆ ಈ ಥರದಕ್ಕೆ ಎತ್ತಿಡಬೇಕು ಅಂತೇಳಿ ಎಲ್ಲ ಒಂದರಲ್ಲೇ ನಾನು ಯೂಸ್ ಮಾಡೋದ್ರಿಂದ ರಫ್ ಯೂಸ್ ಆಗಿಬಿಟ್ಟು ಅದು ವರ್ಕ್ ಆಗ್ತಾ ಇರಲಿಲ್ಲ, ಬೇಗ ಹಾಳಾದಂಗೆ ಆಗ್ಬಿಡ್ತು. ಎವ್ರಿ ಟೈಮ್ ನಾನು ಎ ಬಿ ಸಿ ಜ್ಯೂಸ್ ಕುಡಿಯೋದ್ರಿಂದ ಅದು ಬೇಗ ಹಾಳಾಯಿತು ಅಂತ ಅನಿಸುತ್ತೆ. ಅಂತೂ ಇಂತೂ ಈ ಒಂದು ಜ್ಯೂಸ್ ಅಂತೂ ರೆಡಿ ಆಯಿತು. ಅಲ್ಲಿಗೂ ನಾನು ಗ್ರೇಪ್ ಜ್ಯೂಸ್ ಮಾಡಬೇಕು ಅಂತ ನನ್ನ ಐಡಲಿ ಐಡಿಯಾ ಇದ್ದಿದ್ದು, ದ್ರಾಕ್ಷಿ ಜ್ಯೂಸ್ ಮಾಡಬೇಕು ಅಂತೇಳಿ. ಬಟ್ ಆದರೆ ಈ ಒಂದು ಅರೋಮಾ ಸ್ಮೆಲ್ಲು ಬಾಗ್ಲು ಹಾಕಿದ್ರು ಕೂಡ, ಫ್ರಿಜ್ಜಿನ ಬಾಗ್ಲು ಹಾಕಿದ್ರು ಕೂಡ ಸ್ಮೆಲ್ ಚೆನ್ನಾಗಿ ಘಮ ಘಮ ಅಂತ ಬರ್ತೈತೆ. ಫಸ್ಟ್ ಇದನ್ನು ಖಾಲಿ ಮಾಡಿಬಿಡೋಣ ಅಂತೇಳಿ ಕರ್ಬೂಜ ಜ್ಯೂಸ್ ಮಾಡಿದ್ದಂಥದ್ದು.
ಫ್ರೆಂಡ್ಸ್, ಇವಾಗ ಜ್ಯೂಸ್ ರೆಡಿ ಆಗಿದೆ. ನಮ್ಮ ಕುಕ್ಕು ಕೊಡೋಣ. Kukku, welcome, take it and taste, tell me how is it. I doing I did doing that juice.
ಕರ್ಬೂಜ ಇದು ಮಾಡ್ತೀರಾ ನೀವೇ?
Yes, ದ್ರಾಕ್ಷಿ ಮಾಡೋಣ ಅಂತ ಪ್ಲಾನ್ ಇದ್ದಿದ್ದು.
ಫ್ರೆಂಡ್ಸ್, ನಮಗಿದ್ದು ದ್ರಾಕ್ಷಿದ ಮಾಡೋಣ ಈ ಒಂದು ಜ್ಯೂಸ್ನ ಅಂದ್ಕೊಂಡೆ. ಯಾಕೋ ನನಗೆ ಈ ಒಂದು ಜಾರ್ ನೋಡಿದ್ರಲ್ವ, ಇವಾಗ ಜಾರಿನ ಕತೆ ಮಿಕ್ಸಿ ಕತೆ ಯಾವ ಥರ ಆಯಿತು ಅಂತ. ಈ ಥರ ಮಿಕ್ಸಿಗೆ ಹಾಕಿ ಹಾಕಿ ಜ್ಯೂಸು, ಆಮೇಲೆ ಬೀಟ್ರೋಟ್ ಜ್ಯೂಸು ಅಥವಾ ಈ ಹಣ್ಣಿನ ಜ್ಯೂಸು ಮಾಡಿ ಮಾಡಿ ಒಂದೇ ಜಾರಲ್ಲಿ ಜಾರ್ ಬೇಗ ಹಾಳಾಗ್ಬಿಡ್ತು. ಒಂದು ತ್ರೀ ಮಂತ್ಸ್ ಆಗಿಲ್ಲ ತೊಗೊಂಡು ಬೇಗ ಹಾಳಾಗ್ಬಿಡ್ತು. ಅದಕ್ಕೋಸ್ಕರ ಅದು ಬೇರೆ ಈ ಚಿಕ್ಕ ಜಾರು ನೀವೇ ನೋಡಿದ್ರಲ್ಲ ಯಾವ ಥರ ಹಿಂಗೆ ಸೋರೋಗ್ತಾ ಇತ್ತು ಅಂತೇಳಿ. ಅದಕ್ಕೋಸ್ಕರ ನಂಗೆ ಅದು ರಿಸ್ಕ್ ತಗೊಳಕ್ಕಾಗಲ್ಲ. ಇದಾದರೆ ಒಂದು ಪಕ್ಷ ಓಕೆ ಆಗ್ಬೋದು ಅಂತ ನನಗೆ ಹೋಪ್ ಇತ್ತು, ನಂಬಿಕೆ ಇತ್ತು, ಇದು ಜ್ಯೂಸ್ ಆಗುತ್ತೆ, ಕರ್ಬೂಜ ಜ್ಯೂಸ್ ಮಾಡ್ಬೋದು ಅಂತೇಳಿ. ಅದಕ್ಕೆ ದ್ರಾಕ್ಷಿದು ಮಾಡಬೇಕು ಅಂತಲೇ ನಾನು ಬಂದಿದ್ದು. ಬಟ್ ಆದರೆ ನಾನು ಇಲ್ಲಿ ಬಂದಮೇಲೆ ಮೈಂಡ್ ಸೆ ಅದು ನನ್ನ ಥಿಂಕ್ ಚೇಂಜ್ ಮಾಡ್ಕೊಂಡೆ, ಮೈಂಡ್ ಸೆಟ್ಟೇ ಚೇಂಜ್ ಮಾಡ್ಕೊಂಡೆ, ಜ್ಯೂಸ್ ಬೇಡ ಇದು ಮಾಡೋಣ ಅಂತೇಳಿ. ಇವಾಗ ಇದು ರೆಡಿಯಾಗಿದೆ, ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ಕುಕ್ಕುಗೆ ಕೊಡೋಣ ಇದನ್ನು, ಜ್ಯೂಸ್ನ ಟೇಸ್ಟ್ ಮಾಡಿ ನೋಡು ಕುಕ್ಕು. ಹಾಂ, ತಗೊಂಡು ಟೇಸ್ಟ್ ಮಾಡಿ ನೋಡು, ಹೇಳು.
ಅಡ್ಡ ಇದೆ.
ಹಾಂ,
ಹ್ಞೂ
ಚೆನ್ನಾಗಿದೆಯಾ? ಹೇಗಿದೆ?
ಜ್ಯೂಸು
ಅಮ್ಮ ಮಾಡಿದ ಜ್ಯೂಸು.
ಅದು ಚೆನ್ನಾಗೈತೆ. ಹೊರಗಡೆ ಕೊಡ್ತಾರಲ್ಲ ಜ್ಯೂಸ್ ಕೊಡ್ತಾರಲ್ಲ ಹೊರಗಡೆ ಮಾಡ್ಬಿಟ್ಟು ಕೊಡ್ತಾರಲ್ಲ, ಸೇಮ್ ಹಂಗೆ ಐತೆ.
ಹಾಂ, ಗುಡ್ನೆಸ್, ನೋಡಿ ಫ್ರೆಂಡ್ಸ್ ಯಾವ ಥರ ಕ್ರೆಡಿಟ್ ಕೊಟ್ಲು ನನ್ನ ಮಗಳು ಅಂತ. ನಾನು ನೀವು ಆ ಥರ ಕ್ರೆಡಿಟ್ ಕೊಡಬೇಕಲ್ವಾ, ಒಳ್ಳೊಳ್ಳೆ ಕಮೆಂಟ್ಸ್ ಕೊಡಬೇಕಲ್ವಾ. ನೋಡಿ ನನ್ನ ಮಗಳು ಸುಳ್ಳು ಹೇಳ್ತಾಳ, ಒಳ್ಳೆ ಟೇಸ್ಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದಾಳೆ. ನೀವು ಮಾಡ್ಕೊಂಡು ತಿನ್ನಿ, ಕುಡೀರಿ ಅಲ್ವಾ, ನಿಮಗೂ ಕೂಡ ಉಪಯೋಗ ಇದೆ ಅಲ್ವಾ. ಒಂದು ಪಕ್ಷ ನಿಮ್ಗೆ ಗೊತ್ತಿದ್ರು ಕೂಡ ಮರ್ತೋಗಿರುತ್ತೆ, ಅದನ್ನು ನಾವು ಜ್ಞಾಪಿಸ್ದಂಗೆ ಆಗಿರುತ್ತೆ ಈ ಒಂದು ವಿಡಿಯೋದಿಂದ. ಹಂಗಾಗಿ ನನ್ನ ಒಂದು ವಿಡಿಯೋ ಉಪಯುಕ್ತಕರವಾಗಿದೆ ಅಂತ ನಾನು ಮನಸ್ಲಿ ಹಾರ್ಟ್ಲಿ ನಾನು ನನ್ನ ಖಂಡಿತ ನಾನು ನಂಬ್ಕೊಂಡಿದ್ದೀನಿ, ಅಂದ್ಕೊಂಡಿದ್ದೀನಿ, ನಂಬಿದ್ದೀನಿ ಕೂಡ. ನೋಡಿ ನನ್ನ ಮಗಳು ಟೇಸ್ಟ್ ನೋಡಿ ಹೇಳಿದ್ದು ಸೇಮ್ ಅಂಗಡಿಯಲ್ಲಿ ಹೇ ಯಾವ ಥರ ಸಿಗುತ್ತೋ. ಬ್ಲಿಂಕ್ ಆಗ್ತಾ ಇದೆ ನನ್ನ ಫೋನು. ಅಂಗಡಿ ಅಲ್ಲಿ ಈಟಿದೆಯಲ್ವ ಅದಕ್ಕೆ ಅನ್ಸುತ್ತೆ ಮೋಸ್ಟ್ಲಿ. ಅಂಗಡಿಯಲ್ಲಿ ಯಾವ ಥರ ಸಿಗುತ್ತೋ ಜ್ಯೂಸ್ ಅದೇ ಥರ ಇದೆ ಅಂತ ಕ್ರೆಡಿಟ್ ಕೊಟ್ಲು ನನ್ನ ಮಗಳು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬಾ ಸೂಪರ್ ಡೂಪರ್ ಆಗಿರುತ್ತೆ. ಈ ಒಂದು ಸಮ್ಮರಲ್ಲಿ ಯಾವ ಥರ ಜ್ಯೂಸ್ ಸಿಕ್ಕರೂ ಓಕೆ ಅನಿಸುತ್ತೆ ಫ್ರೆಂಡ್ಸ್. ಯಾವ ಥರ ನಮಗೆ ಜ್ಯೂಸ್ ಸಿಕ್ಕರೂ ಕೂಡ ಕುಡಿತಾ ಇರೋಣ ಅನ್ಸುತ್ತೆ. ತಂಪು ತಂಪು ಪಾನೀಯ ಕುಡಿಯೋದಕ್ಕೆ ಎಷ್ಟು ಖುಷಿ ಆಗುತ್ತಲ್ವ. ನೀವು ಕೂಡ ಈಗಂತೂ ಕರ್ಬೂಜ ಹಣ್ಣು ತುಂಬಾ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗ್ತಿದೆ. ನೀವು ಒಮ್ಮೆ ಟ್ರೈ ಮಾಡಿ ತೊಗೊಂಡು ಬಂದು ಜ್ಯೂಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ಜ್ಯೂಸಿಗೆ ನಲ್ವತ್ತು ರೂಪಾಯಿ ತಗೊಂತಾರೆ ಹೊರಗಡೆ ಹೋದರೆ. ಇವಾಗ ನಲ್ವತ್ತು ರೂಪಾಯಿನ ಐವತ್ತು ರೂಪಾಯಿನ ಕೊಟ್ಟು ನಾಲ್ಕು ಹಣ್ಣು ತೊಗೊಂಬಂದು ಇದು ಎಷ್ಟು ಲೋಟ ಮಾಡಿದ್ವಿ ಗೊತ್ತಾ, ಎಷ್ಟು ಉಪಯುಕ್ತಕರವಾಗಿರುತ್ತೆ. ಹೊರಗಡೆ ಒಬ್ಬರೇ ಹೋಗಿ ಒಂದು ನಲ್ವತ್ತು ರೂಪಾಯಿ ಕೊಟ್ಟು ಕುಡಿಯೋದಕ್ಕಿಂತನ ಮನೆಯಲ್ಲಿ ಅದೇ ಒಂದು ನಲ್ವತ್ತು ರೂಪಾಯಿಗೆ ಅರ್ಧ ಎರಡು ಕೆ ಜಿ ಏನೋ ಕೊಟ್ಟರು. ಎರಡು ಕೆ ಜಿಯಿಂದ ನಾವು ಒಂದು ಹಣ್ಣಿಂದ ನನಗೆ ಎರಡು ಲೋಟ ಬಂದ, ಅಂದರೆ ಸ್ವಲ್ಪನೂ ಕೂಡ ನೀರು ಮಿಕ್ಸ್ ಮಾಡದೆ ಮಾಡಿರೋಂಥ ಜ್ಯೂಸ್ ಎರಡು ಲೋಟ ಆಗಿದೆ. ಬೇಜಾನ್ ಉಪಯುಕ್ತಕರವಾಗಿರುತ್ತೆ. ಒಂದು ಎಷ್ಟು ಒಂದು ಹಣ್ಣಿಂದ ಎರಡು ಲೋಟ ಅಂದರೆ ನಾನು ನಾಲ್ಕು ಹಣ್ಣು ತಂದಿದ್ದೆ ಅಲ್ವಾ, ಒಂದು ಹಣ್ಣಿಂದ ಎರಡು ಲೋಟ ಅಂತಂದರೆ ಅಲ್ಲಿಗೆ ಎಷ್ಟು ದುಡ್ಡು ಸೇವ್ ಆಯಿತು ಫ್ರೆಂಡ್ಸ್ ತಡೀರಿ.
ಎಂಟು ಲೋಟ.
ಒಂದು ಹಣ್ಣಿಗೆ ಎರಡು ಲೋಟ ಅಂದರೆ ನಾಲ್ಕು ಹಣ್ಣಿಗೆ ಎಂಟು ಲೋಟ ಆಯಿತು. ಒಂದು ಹಣ್ಣಿಗೆ ಒಂದು ಲೋಟಕ್ಕೆ ನಲ್ವತ್ತು ರೂಪಾಯಿ ಅಂತ ಜ್ಯೂಸ್ ಆದರೆ ಬೇಡ, ಮೂವತ್ತು ರೂಪಾಯಿ ಅಂತಲೂ ನಾವು ಲೆಕ್ಕ ಹಾಕಿದ್ರು ಕರ್ಬೂಜ ಜ್ಯೂಸು.
ಮೂರು ಎಂಟ್ಲು ಎಷ್ಟು? ಹಾಂ, ಇಪ್ಪತ್ನಾಲ್ಕು, ಇನ್ನೂರ ನಲ್ವತ್ತು ರೂಪಾಯಿನ ನಾವು ಸೇವ್ ಮಾಡ್ದಂಗೆ ಆಯಿತು, ಗೊತ್ತಾಯ್ತಾ? ಬರೀ ನಲ್ವತ್ತು ರೂಪಾಯಿಂದ. ಈಗ ನೀವು ಈ ಥರ ಮನೇಲಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರ್ತೀರಾ, ಆರೋಗ್ಯವಾಗಿರ್ತೀರಾ, ನಮ್ಮ ಬಾಡಿ ಕೂಡ ಕೂಲಾಗಿ ತಣ್ಣಗಾಗಿರುತ್ತೆ. ಹಾಯಿ ಒಂದು ವೆದರ್ಗೆ ಹೀಟು, ಈ ಸಮ್ಮರಲ್ಲಿ ಸೆಕೆ ಧಗೆ, ಮನೇಲಿ ಯಾರಾದರೂ ಗೆಸ್ಟ್ ಬರ್ತಾರೆ, ಅವಾಗ ನಾವು ಕೂಡ ಜ್ಯೂಸ್ ಮಾಡಿಕೊಟ್ರೆ ನಮಗೂ ಕೂಡ ಎಷ್ಟು ಒಂಥರ ಹ್ಯಾಪಿ ಫೀಲಿಂಗ್ ಕೊಡುತ್ತೆ ಅಲ್ವಾ, ಅವ್ರಿಗೂ ಕೂಡ ಖುಷಿ ಅನ್ಸುತ್ತಲ್ವಾ, ಚೆನ್ನಾಗಿರುತ್ತೆ. ನಮ್ಮನೆಗೂ ಬರ್ತಾರೆ, ಬರಲ್ಲ ಅಂತಲ್ಲ, ಬಟ್ ಅವ್ರನ್ನೆಲ್ಲ ನಾನು ನಿಮ್ಮ ಮುಂದೆ ತೋರಿಸಿಲ್ಲ, ಯಾಕಂದರೆ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಅವರು ಸ್ವಲ್ಪ ನಾಚಿಕೋತಾರೆ, ಮುಜುಗರ ಪಡ್ತಾರೆ. ಹಾಗಾಗಿ ನಾನು ತವ್ರ ಮನೆಗೆ ಹೋದ್ರೂ ನಾನು ಅವ್ರನ್ನ ಯಾರನ್ನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿಲ್ಲ. ಹೊರಗಡೆ ಹೋದ್ರು ಕೂಡ ಅಷ್ಟೇ, ನನ್ನ ಜೊತೆಗೆ ಕ್ಯಾಮ್ರಾ ಮುಂದೆ ಬಂದು ನಿಂತ್ಕೊಳ್ಳೋರನ್ನ ಮಾತ್ರ ನಾನು ಶೇರ್ ಮಾಡ್ಕೊಳ್ಳೋಂಥದ್ದು. ಓಕೆ, ನಾನಿವಾಗ ಜ್ಯೂಸ್ನ ಟೇಸ್ಟ್ ಮಾಡಿ ನೋಡ್ತೀನಿ, ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. Okay, have a drink it juice. Wow, super, fantastic, marvellous. ಇದಕ್ಕಿನ್ನ ಏನೇನು ಹೇಳ್ಬೋದು, ಗಾರ್ಜಸ್, ಏನು ಹೇಳ್ಬೋದು, ಅಷ್ಟು ಚೆನ್ನಾಗಿದೆ.
ಅಷ್ಟೇ, ಚೆನ್ನಾಗೈತೆ, ಅದ್ಭುತವಾಗೈತೆ.
ನೀವೊಮ್ಮೆ ಟ್ರೈ ಮಾಡಿ. ಯಾರೋ ಒಬ್ರು ಹೇಳಿದರು, ನಿನ್ನ ಅಡುಗೆಗೆ ಹಂಗಾಕ ಬೆಂಕಿ ಹಾಕ. ನಿಜವಾಗ್ಲೂ ನಾನು ಅಮೃ ಅಡುಗೆ ಮಾಡ್ಕೊಂಡು ಉಣ್ಣೋದನ್ನು ತೋರಿಸಿದ್ದೀನಿ, ಅಡುಗೆ ಮಾಡೋದು ತೋರಿಸಿದ್ದೀನಿ. ಈ ಥರ ಮಾಡ್ಕೊಂಡು ಊಟ ಮಾಡಿ ಒಳ್ಳೆ ರುಚಿಯಾಗಿರುತ್ತೆ ಅಂತ. ಕೆಲವು ರುಚಿನೇ ಗೊತ್ತಿಲ್ಲ ಅಥವಾ ಅದು ಅಡುಗೆ ಹೆಂಗೆ ಮಾಡೋದು ಅಂತ ಗೊತ್ತಿಲ್ಲದೇ ಏನೋ ಒಂದು ಮಾಡೋಕೆ ಹೋಗಿ ಕೆಟ್ಟಿರುತ್ತೋ ಅಥವಾ ಟೇಸ್ಟ್ ಇಲ್ಲದೇ ಥರ ಮಾಡ್ಕೊಂಡಿರ್ತಾರೆ, ಅಂಥವ್ರಿಗೆ ಅದು ಉಪಯೋಗ ಆಗಿರುತ್ತಲ್ವಾ. ಖಂಡಿತ ಮನಸ್ಸಿಂದ ಹೇಳಬೇಕು, ಸುಮ್ಮನೆ ಯಾರನ್ನೋ ಒಬ್ರನ್ನೇನೋ ಅನ್ನೋದಲ್ಲ, ಯಾರು ಮಾಡ್ದಿರೋದು ಮಾಡಿದ್ದೀವಿ ಅಂತಲ್ಲ. ಯಾವುದೋ ಒಂದು ವೀಡಿಯೋದಲ್ಲಿ ನೀವು ಮಾಡಿದ್ರೆ ಆ ಒಂದು ಅಡುಗೆನ ಅಂದರೆ ಪ್ರತಿಯೊಂದು ವೀಡಿಯೋನೂ ನೀವು ಇವಾಗ ಎಲ್ಲರೂ ನಾನು ಮಾಡೋ ಪ್ರತಿಯೊಂದನ್ನು ನೀವು ಮಾಡೇ ಇರ್ತೀರಾ ಅಂತಲೇ ಹೇಳೋಕ್ಕಾಗಲ್ಲ. ಅದ್ರಲ್ಲಿ ನಾನು ಒಂದು ಯಾವುದಾದ್ರೂ ಒಂದು ವೀಡಿಯೋ ಉಪಯೋಗಕರ ಆಗಿ ಆಗಿರೋಂಥದ್ದು, ಯಾರು ಮಾಡದೇ ಇರೋಂಥದ್ದು ಅಥವಾ ಅದ್ಭುತವಾಗಿರೋಂಥದ್ದು ನಾನು ತೋರಿಸೇ ತೋರಿಸಿರ್ತೀನಿ. ಪ್ರತಿ ಸಲ ತೋರ್ಸೋಕ್ಕಾಗದಿದ್ರೂ ಪ್ರತಿ ಸಲನೂ ಒಂದೇ ಸಲ ಒಂದೇ ಥರ ಇರೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸಮಥಿಂಗ್ ಚಿತ್ರಾನ್ನ ತೋರಿಸಿರ್ತೀನಲ್ವ, ಎಲ್ಲರೂ ಮನೆಗೂ ಮಾಡ್ತಾರೆ. ಹಂಗಂತ ನೀನು ಅಡುಗೆಗೆ ಬೆಂಕಿ ಹಾಕ ಅಂದ್ಬಿಟ್ರೆ ನೀವು ಒಬ್ಬರು ಮನುಷ್ಯತ್ವ ಯಾರೋ ಮನುಷ್ಯರಾದ್ರೆ ಈ ಥರ ಎಲ್ಲ ಮಾತಾಡ್ತೀರಾ? ತಿನ್ನೋನ್ನಕ್ಕೆ ಬೆಂಕಿ ಹಾಕ ಮಾತಲ್ವಾ ಆಡಿದ್ದು, ನೀವು ಅದೇ ಅನ್ನ ಅಲ್ವಾ ತಿನ್ನೋದು, ಅದು ನಿಮಗೆ ರಿಪೀಟ್ ಇಕ್ಕಿದ್ರೆ ಅಲ್ವಾ. ಒಬ್ರಿಗೆ ಯಾರಿಗೆ ಆಗಲಿ ಆ ಥರ ಮಾತಾಡೋಕೆ ಹೋಗ್ಬಾರ್ದು. ನಿಮ್ಗೆ ಇಷ್ಟ ಇದ್ರೆ ನೋಡಿ ಕಲ್ತ್ಕೊಳ್ಳಿ, ಇಲ್ಲಾಂದರೆ ಬರ್ದಿರೋರು ನೋಡಿ ಕಲ್ತ್ಕೊಂಡು ಮಾಡ್ಕೊಂಡು ಊಟ ಮಾಡ್ತಾರೆ ಅಲ್ವಾ. ಓಕೆ, ಇದನ್ನು ಜ್ಯೂಸ್ನ ಖಾಲಿ ಮಾಡೋಣ. ಈ ಬ್ಯಾಡ್ ಕಮೆಂಟ್ಸು, ಬ್ಯಾಡ್ ಜನ, ಈ ಬ್ಯಾಡ್ ಮಾತಾಡೋರಿಗೆಲ್ಲ ನಾನು ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಓನ್ಲಿ my own business ಅಷ್ಟೇ.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಇವತ್ತಿನ ವೀಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಮಗಳ ಚಾನಲ್ ಬಂದು ರಶ್ಮಿ ಕರೆಪ್ಪ ಅಂತ, ಅವಳಿಗೂ ಕೂಡ ಸಪೋರ್ಟ್ ಮಾಡಿ. Thank you for watching.